ಸಾವಿರದ ನಾನ್ನೂರು ಅಡಿಕೆ ಸಸಿ ಇದಾವೆ ಸರ್. ಅದರ ಜೊತೆಗೆ ಸಾವಿರದ ಐನೂರು ಪಪ್ಪಾಯಿ ಸಸಿ ಹಾಕಿದ್ವಿ. ಒಂದು ವರ್ಷಕ್ಕೆ ಒಂದೂವರೆ ವರ್ಷ ಟೈಮ್ ತಗೊಂಡ್ರು ಒಂದು ಹತ್ತು ಲಕ್ಷ ರೂಪಾಯಿ ಪ್ರಾಫಿಟ್ ಆಗಿತ್ತು ಸರ್ ನಮಗೆ. ತುಂಬ ಖುಷಿ ಇದೆ. ಪಪ್ಪಾಯಿ ಬೆಳೆಯೋದು ಸೂಕ್ತ ಅನಿಸುತ್ತೆ ಅಡಿಕೆ ಜೊತೆಗೆ, ಭಾಳ ಒಳ್ಳೆ ಚೆನ್ನಾಗಿ ಬರುತ್ತೆ ಸರ್. ಸರ್ ಇದೊಂದು ಎರಡೂವರೆ ಎಕರೆ ಜಾಗ, ಆರು ವರ್ಷದ ತೋಟ, ನೀವು ನಂಬಲ್ಲ. ನೂರು ನೂರ ಇಪ್ಪತ್ತು ಕ್ವಿಂಟಲ್ ಹಸಿ ಅಡಿಕೆ ಅಂತ ಬಿದ್ದೇ ಬೀಳುತ್ತೆ ಅನ್ನೋ ನಂಬಿಕೆ ಇದೆ ನಮಗೆ.
ಅದಕ್ಕಿಂತ ಜಾಸ್ತಿನೇ ಏಳು ಸಾವಿರದ
ಅಡಿಕೆ ರೇಟು ಚೆನ್ನಾಗಿದೆ. ಏಳು ಸಾವಿರ ಏಳು ಸಾವಿರದ ಇನ್ನೂರು ಕೊಟ್ಟಿದ್ವಿ. ಎಂಟು ಎಂಟೂವರೆ ಲಕ್ಷ ಅವರೇಜ್ ಆಗೇ ಆಗುತ್ತೆ ಅನ್ನೋ ನಂಬಿಕೆ ಇದೆ ಸರ್. ಇಬ್ಬರು ಖುಷಿಯಾಗಿ ಮಾಡ್ಕೊಂಡು ಹೋಗ್ತಿದ್ವಿ ಅಣ್ಣ ನಾನು.
ಬೇರೆ ಬೆಳೆಗೆ ಹೋಲ್ಸ್ಕೊಂಡ್ರೆ ಅಡಿಕೆ ಖರ್ಚೇ ಕಡಿಮೆ ಸರ್. ನಮಗೆ ನಮ್ಮ ಅನಿಸಿಕೆ ಒಂದು ಲಕ್ಷ ಖರ್ಚು ನಾವು ಒಂದು ಎಕರೆಗೆ ತೆಗೆದ್ರೂ ನಮಗೆ ಒಂದು ವರ್ಷಕ್ಕೆ ಏನಿಲ್ಲ ಅಂದ್ರೆ ಮೂರು ಲಕ್ಷ ರೂಪಾಯಿ ಉಳಿಯುತ್ತೆ ಸರ್.
ಹ್ಞೂ
ಬಟ್ ಆರನೇ ವರ್ಷದ ತೋಟಕ್ಕೆ ನೆಕ್ಸ್ಟ್ ಒಂದು ಸ್ವಲ್ಪ ಚೆನ್ನಾಗಿ ಗಿಡ ಬಲ್ತ್ ಬಲ್ತಂಗೆ ಚೆನ್ನಾಗಿ ಆದಂಗೆ ವರ್ಷಕ್ಕೆ ನಾಲ್ಕು ಲಕ್ಷ ಐದು ಲಕ್ಷ ತನಕನೂ ನಮಗೆ ತೆಗಿತೀವಿ ಅನ್ನೋ ಒಂದು ವಿಶ್ವಾಸ ಭಾಳ ಇದೆ ಸರ್.
ಖುಷಿ ಇದೆ ಸರ್. ಮಾಡ್ತೀವಿ ಅನ್ನೋ ಒಂದು ಆಸೆ ಇದೆ ಸರ್, ಭರವಸೆ ಇದೆ.
ಅಡಿಕೆ ಹಾಕ್ಬೇಕು ಅಂತ ಅಂದಾಗೆ ಒಳ್ಳೆ ಗೋಟಿನ ಸೆಲೆಕ್ಷನ್ನು ಆಮ್ ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಸರ್. ನಾವು ಭಾಳ ಗಿಡಗಳಿದ್ದ ಏನು ಗೋಟ್ ಆಯ್ಕೆ ಮಾಡಿರಲಿಲ್ಲ ಸರ್, ಬರೇ ನಾಲ್ಕು ಗಿಡದಿಂದನೇ ಇಷ್ಟು ಗೋಟು ಅಂದರೆ ಸಾವಿರದ ನಾನ್ನೂರು ಸಸಿ ಅಂದರೆ ಎರಡು ಸಾವಿರ ಸಸಿ ಗೋಟ್ ತಗೊಂಬಂದಿದ್ವಿ ಸರ್. ಅದು ಬರೇ ನಾಲ್ಕು ಗಿಡದಲ್ಲೇ ಇತ್ತು. ಅಷ್ಟು ಇಳುವರಿ ಇರೋಂಥ ಗೋಟ್ಗಳನ್ನೇ ಆಯ್ಕೆ ಮಾಡಿ ನಮಗೆ ನಮ್ಮ ಸರ್.
ಈಲ್ಡ್ ಬಂದಿತ್ತು ಸರ್, ಕೊಟ್ಟಿದ್ರು ಸರ್.
ಅಡಿಕೆ ನಾವು ಸ್ಟಾರ್ಟಿಂಗ್ ಮಾಡಿದಾಗ ಪಪಾಯ ಹಾಕಿ ಒಳ್ಳೆ ಈಲ್ಡ್ ತಗೊಂಡ್ವಿ, ಒಳ್ಳೆ ಆದಾಯನೂ ಸಿಕ್ಕಿತ್ತು ಸರ್. ಈಗ ಅಡಿಕೆನೂ ಒಳ್ಳೆ ಚೆಂಡು ಹೂ ಈ ಥರದ್ದೆಲ್ಲ ಬೆಳೆದಿದ್ವಿ ಸರ್.
ಅದ್ರ ಜೊತೆ ಚೆಂಡು ಹೂವು ಮಾಡಿದ್ವಿ,
ಈಗ ಅಡಿಕೆನೂ ಚೆನ್ನಾಗಿ ಪ್ರೊಸೆಸ್ ಆಗ್ತಾ ಇದೆ, ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ.
ಚೆನ್ನಾಗಿ ಬರ್ತಾ ಇದೆ.
ಈಗ ನೆಕ್ಸ್ಟ್ ಫ್ಯೂಚರ್ ಮುಂದೆ ನಾವು ಇದರಲ್ಲಿ ಕೋಕು ಆಮೇಲೆ ಜಾಜಿಕಾಯಿ ಕರಿಮೆಣಸು ಈ ಥರದ್ದು ಒಂದು ಸ್ವಲ್ಪ ಮಾಡಬೇಕು ಅಂತ ಅನ್ನೋದು ಭಾಳ ಇದಿದೆ ಸರ್.
ಜಾಲಿಕಾಯಿ ಮಾಡಬೇಕು. ನನ್ನ ಹೆಸರು ಮುರಳಿ ಅಂತೇಳಿ, ನಮ್ಮ ಬ್ರದರ್ ಇವರು ನರೇಶ್ ಅಂತೇಳಿ ಸರ್. ನಮ್ಮದು ಮೆಳೆಕಟ್ಟೆ ಗ್ರಾಮ, ನಮ್ಮದು ಎರಡೂವರೆ ಎಕರೆ ತೋಟ ಇದೆ ಸರ್. ಇದು ಆರು ವರ್ಷದ ತೋಟ, ಆಲ್ರೆಡಿ ಈಗ ಎರಡನೇ ಕಟಾವು ಆಗಿದೆ. ನಮ್ಮ ಫ್ರೆಂಡೇ ಅವರು, ಅವರಲ್ಲಿ ಗೋಟನ್ನ ಸೆಲೆಕ್ಷನ್ ಮಾಡಿದ್ವಿ ನಾವು ಸ್ಟಾರ್ಟಿಂಗು. ನಾಲ್ಕು ಮರದಲ್ಲಿ ಅಷ್ಟೇ ಗೋಟ್ಗಳನ್ನ ಸೆಲೆಕ್ಟ್ ಮಾಡಿ ಆ ನಾಲ್ಕು ಮರಗಳ ಸಸಿನೇ ಇಲ್ಲಿಗೆ ಹಾಕಿದ್ವಿ.
ಸೆಲೆಕ್ಟ್ ಮಾಡಿದ್ವಿ
ಎರಡೂವರೆ ವರ್ಷಕ್ಕೆ ಹುಸಿ ಬಂದಿತ್ತು ಇವೆಲ್ಲ.
ಅಂದರೆ ಒಂಬಳೆ ಸ್ಟಾರ್ಟ್ ಆಗಿತ್ತು ಸರ್.
ಪ್ರತಿ ಒಂದು ಒಂಬಳೆ ಸ್ಟಾರ್ಟ್ ಆಗಿತ್ತು.
ಇದು
ಒಂದು ಮಿನಿಮಮ್ ಅಂದ್ರೆ ಒಂದು ಸೆವೆಂಟಿ ಪರ್ಸೆಂಟ್ ಒಂಬಳೆ ಎರಡೂವರೆ ವರ್ಷಕ್ಕೆ ಬಂದಿತ್ತು.
ಸೆವೆಂಟಿ ಪರ್ಸೆಂಟ್ ಒಂಬಳೆ ಬಂದಿತ್ತು ಸರ್.
ಇದು ನಮ್ದೀಗ ಅಡಿಕೆ ಕೊಯ್ಯೋಕಚ್ಚೆ ಈಗ ಎರಡೂವರೆ ಮೂರು ವರ್ಷ ಆಯಿತು.
ಎರಡು ಮೂರನೇ ವರ್ಷ ಸರ್ ಇದು.
ಮೂರು ವರ್ಷ, ಮೂರನೇ ವರ್ಷ. ಫಸ್ಟ್ನೇ ವರ್ಷ ಸ್ವಲ್ಪ ಕಮ್ಮಿ ಸಿಕ್ಕಿತ್ತು,
ಅಂದರೆ ಫಸ್ಟಿಗೆ ನಾವೇ ಕಟ್ ಮಾಡಿದ್ವಿ, ಆಮೇಲೆ ಎರಡು ವರ್ಷ ಕಾಯಿ ತೂಕ ಹಸೆ ಕಾಯಿ ತೂಕಕ್ಕೆ ನಾವು ಕೊಟ್ಟು ಇದನ್ನ ಮಾಡಿಕೊಂಡಿದ್ವಿ. ಈ ವರ್ಷನೂ ಕೊಟ್ಟಿದ್ವಿ ಸರ್. ಈ ವರ್ಷ ಒಂದು ಇಪ್ಪತ್ತು ಕ್ವಿಂಟಲ್ ಈಗ ಆಲ್ರೆಡಿ ಕಟ್ಟಾಗಿದೆ. ನಮ್ಮದು ಒಂಬತ್ತು ಅಡಿ ಮತ್ತು ಏಳು ಕಾಲು ಅಡಿ ದಾಯ ಮಾಡ್ಕೊಂಡ್ವಿ. ಅಂದರೆ ನಮ್ಮದು ಸ್ವಲ್ಪ ಬಿಸಿಲು ನಾಡಾಗುತ್ತೆ ಅಂತ, ಬಿಸಿಲು ಬೇಸಿಗೆ ಟೈಮಲ್ಲಿ ಬಿಸಿಲು ಜಾಸ್ತಿ ಆಗುತ್ತೆ ಅಂತಂದೇ ಮಾಡಿದ್ವಿ. ಒಂದು ಕಡೆ ಒಂಬತ್ತು ಅಡಿ ಟ್ರ್ಯಾಕ್ಟರ್ ಕಲ್ಟಿವೇಶನ್ ಮಾಡೋಕ್ಕೆ, ಇನ್ನೊಂದು ಸೈಡು ಏಳು ಕಾಲು ಮಾಡಿದ್ವಿ ಸ್ವಲ್ಪ ಬಿಸಿಲು ಅವಾಯ್ಡ್ ಆಗಲಿ ಅಂತ ಅನ್ನೋದಕ್ಕೆ, ಬಡ್ಡೆಯಿಂದ ಬಡ್ಡೆ ಬಿಸಿಲು ಬೀಳ್ದಂಗಿರಲಿ ಈ ಥರ ಇರಲಿ ಅಂತ ಅನ್ನೋದಕ್ಕೆ ಪ್ರೊಸೀಜರ್ ನಾವು ಇದೇ ಥರ ಏಳು ಕಾಲು ಒಂಬತ್ತು ಮಾಡಿ, ಆಮೇಲೆ ಇದರಲ್ಲಿ ಮಿಶ್ರ ಬೆಳೆ ಬೆಳೆದ್ವಿ ಸರ್.
ಬಡ್ಡೆದ ಬಡ್ಡೆ ಬಿಸಿಲು ಅವಾಯ್ಡ್ ಆಗುತ್ತೆ ಅಂತೇಳಿ.
ನಾವು ತೋಟ ಸ್ಟಾರ್ಟ್ ಮಾಡಿದಾಗೆ ಚೆಂಡು ಹೂ ಹಾಕಿದ್ವಿ ಸರ್, ಪಪಾಯ ಹಾಕಿದ್ವಿ, ಆಮೇಲೆ ಅಡಿಕೆ ಗಿಡದ ಆ ಕಡೆ ಈ ಕಡೆ ಮೆಣಸಿನ ಸಸಿ ಮಾಡಿದ್ವಿ.
ಒಂದು ಪಪ್ಪಾಯಿ, ಚೆಂಡು ಹೂವು, ಟೊಮೊಟೊ
ಒಂದು ವರ್ಷದಲ್ಲೇ ಒಳ್ಳೆ ಈಲ್ಡ್ ತೆಗೆದ್ವಿ. ಆಮೇಲೆ ಪಪ್ಪಾಯಕ್ಕೆ ಅದಕ್ಕೆ ಏನು ಅನುಗುಣವಾಗಿ ಬೇಕೋ ಅದನ್ನೆಲ್ಲ ಪ್ರೊಸೀಜರ್ ಇದ್ರದ್ದನ್ನೇ ಮಾಡ್ಕೊಂಡು ಒಳ್ಳೆ ಒಂದು ಸಾವಯವದಾಗೆ ಮಾಡಿದ್ವಿ.
ಗೊಬ್ಬರ ಕೊಟ್ಟಿದ್ವಿ.
ನಮ್ಮದು ಪಪಾಯನೇ ಒಂದೊಂದು ಗಿಡಕ್ಕೆ ಎಂಬತ್ತು ಕೆ ಜಿ ತನಕ ಅವರೇಜ್ ಇಳುವರಿ ಬಂದಿತ್ತು.
ಎಂಬತ್ತು ಕೆ ಜಿ ಇಳುವರಿ ಬಂದಿತ್ತು.
ಆಮೇಲೆ ನಾವು ಕೋಲ್ಕತ್ತಾ, ಡೆಲ್ಲಿ ಕಡೆ ಎಲ್ಲ ಕಡೆನೂ ಕಟ್ ಮಾಡಿಸಿದ್ವಿ ನಾವು.
ಕಟ್ ಮಾಡಿಸಿದ್ವಿ ಅಲ್ಲಿ.
ಡೆಲ್ಲಿ ಕಟಿಂಗ್ ಜಾಸ್ತಿ ಮಾಡಿಸಿದ್ವಿ, ಚೆನ್ನಾಗಿ ಈಲ್ಡ್ ಬಂತು. ರೋಡ್ ಸೈಡ್ ತೋಟ ಇರೋದ್ರಿಂದ ಒಂದು ಸ್ವಲ್ಪ ಅಪೇಕ್ಷೆನೂ ಜಾಸ್ತಿ ಇತ್ತು. ಆಮೇಲೆ ಕ್ಲೀನ್ನೆಸ್ಸು ಭಾಳ ಮೇಂಟೈನ್ ಮಾಡಿದ್ವಿ ಅವಾಗ. ಯಾಕೆಂದರೆ ನೋಡೋರು ಹೋಗೋರು ಬರೋರೆಲ್ಲ ಏ ಇವ್ರೇನು ತೋಟ ಹಿಂಗಿಟ್ಟಾರೆ ಅನ್ಬಾರ್ದು ಅನ್ನೋ ಒಂದು ಇಂಟೆನ್ಷನ್. ಭಾಳ ಖರ್ಚು ಮಾಡೀವಿ. ಬಟ್ ಇದಕ್ಕೇನು ಸರ್ ಚೆನ್ನಾಗಿ ಡೆವಲಪ್ ಮಾಡಬೇಕು. ಮರಿ ಒಂಥರ ಹೆಂಗೆ ಅಂದರೆ ಮಕ್ಕಳು ಸಾಕ್ದಂಗೆ ಸಾಕಿದ್ದೀವಿ ತೋಟನ. ಚೆನ್ನಾಗಿ ಬಂದಿದೆ ಸರ್.
ಚೆನ್ನಾಗಿ ಬಂದಿದೆ ಸರ್.
ಆರು ವರ್ಷಕ್ಕೆ ಈಗ ಮೂರನೇ ವರ್ಷದ ಕೊಯ್ಲು ಸರ್ ನಮ್ಮದು. ಹಿಂದಿನ ಸತಿ ಎರಡನೇ ವರ್ಷ ಅಂದರೆ ಫಸ್ಟ್ನೇ ವರ್ಷ ನಾವೇ ಕಟಾವು ಮಾಡಿದ್ವಿ, ತಿರ್ಗ ವರ್ಷ ಬೇರೆಯವರಿಗೆ ಕಾಯಿ ತೂಕಕ್ಕೆ ಕೊಟ್ಟಿದ್ವಿ.
ನಾಲ್ಕು
ಅವ್ರದ್ದು ಒಂದು ಎಂಬತ್ತು ಕ್ವಿಂಟಲ್ ಸೇಡಿಕೆ ಆಗಿತ್ತು ಸರ್, ಎರಡು ಕಾಲು ಎಕರೆಯಿಂದ, ಎರಡೂವರೆ ಎಕರೆಯಿಂದ. ಈ ವರ್ಷ ಒಂದು ಟಾರ್ಗೆಟ್ ಐತೆ ಸರ್, ನೂರ ಇಪ್ಪತ್ತು ಕ್ವಿಂಟಲ್ ಸೇಡಿಕೆ ಆಗುತ್ತೆ ಅಂತ. ಆರನೇ ವರ್ಷ ಸರ್, ಇನ್ನೂ ಮರ ಬಲ್ತಿಲ್ಲ, ಸ್ವಲ್ಪ ಸಿಬ್ರ ಆಗಬೇಕು, ಹಂಗಾದ್ರೆ ಇನ್ನೂ ಚೆನ್ನಾಗಿ ಹಿಡಿತತೆ ಅಂತ ಬಂದರೆಲ್ಲ ಹೇಳ್ತಿದ್ದಾರೆ. ಆಮೇಲೆ ಗೋಟಿಂದು ಅಷ್ಟೇ ಸರ್, ಸಿಪ್ಪೆ ತೆಳುವಿದೆ, ಕಾಯಿ ಚೆನ್ನಾಗಿ ಒಳಗೆ ಗೋಟು ಚೆನ್ನಾಗಿ ಬರ್ತೈತೆ, ನಿಮ್ಮದು ಖುಷಿ ಆಗ್ತೈತಪ್ಪ ನಿಮ್ಮ ತೋಟ ನೋಡಿದ್ರೆ ಅಂತ ಕೇಣಿ ಹಿಡ್ಕೊಂಡಿರೋರು ಅಂತಿದ್ದಾರೆ ಸರ್ ನಮಗೆ.
ಅದೇ ಮೆಚ್ಚುಗೆ ವ್ಯಕ್ತಪಡಿಸ್ತದೆ ಸರ್, ಅದೊಂಥರ ಖುಷಿ.
ಅದು ಮೆಚ್ಚುಗೆ ಭಾಳ ವ್ಯಕ್ತಪಡಿಸ್ತಾ ಇದ್ದಾರೆ. ಒಳ್ಳೆ ಖುಷಿ ಆಗ್ತಿದೆ ಸರ್ ತೋಟ ನೋಡಿದರೆ, ಮಾಡೋಕೆ ಹುಮ್ಮಸ್ಸು ಇನ್ನೂ ಜಾಸ್ತಿ ಇದೆ.
ಇನ್ನೂ ನಾಲ್ಕು ಎಕರೆ ಮಾಡೋ ಹುಮ್ಮಸ್ಸಿದೆ ಸರ್,
ಮತ್ತೆ ಇನ್ನೊಂದು ನಾಲ್ಕು ಎಕರೆಗೆ ಅದೇ ಗೋಟೆ ಅವ್ರ ಮರದ್ದೇ ಗೋಟೆ ತರಿಸ್ಕೊಂಡು ಸಸಿ ಸಾಕಿದೀವಿ ಸರ್. ಈಗ ಇನ್ನೊಂದು ನಾಲ್ಕು ಎಕರೆ ನಾವಿನ್ನೂ ಈಗೀಗ ಡೆವಲಪ್ ಆಗ್ತಾ ಇರೋರು ಸರ್ ಕೃಷಿ ಇದರಲ್ಲಿ.
ನೆಕ್ಸ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ ಸರ್.
ಹೊಸ್ದಾಗಿ ಕಾಲಿಟ್ಟಿದ್ದೀವಿ. ಈಗ ಒಂದು ಎಂಟು ವರ್ಷದಿಂದ ನಾವು ಕೃಷಿ ಮಾಡ್ತಾ ಇದ್ದೀವಿ. ಓದ್ ಮುಗಿಸ್ ಆದಮೇಲೆ ಕೃಷಿ ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಹಸುಗಳಿದೆ, ಕೊಟ್ಟಿಗೆ ಗೊಬ್ಬರನೇ ಜಾಸ್ತಿ ಹಾಕೋದು.
ಆಲ್ಮೋಸ್ಟ್ ಆಲ್ ಇದಕ್ಕೆ ಸರ್ಕಾರಿ ಗೊಬ್ಬರ ಕೊಟ್ಟಿರೋದೇ ಕಮ್ಮಿ ಸರ್,
ಸರ್ಕಾರಿ ಗೊಬ್ಬರ ಕೊಡೋದಕ್ಕಿಂತ ಹೆಚ್ಚಿಗೆ ತೋಟಕ್ಕೆ ನಾವು ಕೊಟ್ಟಿಗೆ ಗೊಬ್ಬರ.
ತಿಪ್ಪೆ ಗೊಬ್ಬರನೇ ಕೊಟ್ಟಿರೋ ಸರ್.
ಆಮೇಲೆ ಈ ವರ್ಷ ಬೇರೆ ಇನ್ನೊಂದು ತೋಟ ಮಾಡಿದ್ವಿ ಸರ್, ಒಂದೆರಡು ಎಕರೆ. ಅಲ್ಲಿಗೆ ಕೊಟ್ಟಿಗೆ ಗೊಬ್ಬರ ಹೊಡೆದಿರೋದ್ರಿಂದ ಒಂದು ಹದಿನೈದು ದಿವಸ ನವಂಬರ್ ತಿಂಗಳಲ್ಲಿ ಕುರಿ ತಲುಪಿಸಿದ್ವಿ, ಒಂದು ಎರಡು ಸಾವಿರ ಕುರಿ ತಲುಪಿಸಿದ್ವಿ ಸರ್.
ಕುರಿ ತರಿಸಿದ್ವಿ ಸರ್, ಒಂದು ಎರಡು ಎರಡೂವರೆ ಸಾವಿರ ಕುರಿ ಇದ್ವು ಸರ್. ಬಾಗಲಕೋಟೆಯಿಂದ ಬರ್ತಾರಲ್ಲ ಅವ್ರ ಹತ್ರ ಕುರಿ ತರಿಸಿದ್ವಿ.
ಇದು ಹ್ಞೂ ಬೆಳಗಾಂ ಸೈಡ್ ಕುರಿ ಏನು ಬರ್ತಾರಲ್ಲ ಸರ್, ಅವ್ರನ್ನ ತರಬಿ ಕುರಿ ಒಂದು ದಿನಕ್ಕೆ ನೈಟೆಲ್ಲ ಇದು ಮಾಡೋದಕ್ಕೆ ಎರಡು ಸಾವಿರ ರೂಪಾಯ್ದಂಗೆ ಮಾತಾಡ್ಕೊಂಡು ಒಂದು ಹದಿನೈದು ದಿವಸ ತಲುಪಿಸಿದ್ವಿ ಸರ್. ಎಲ್ಲ ಕಡೆನೂ ಚೆನ್ನಾಗಿ ಕುರಿ ಗೊಬ್ಬರ ಎಲ್ಲ ಬಿದ್ದು ಕಸುವಾಗಿದೆ ಸರ್. ಬಟ್ ಸರ್ಕಾರಿ ಗೊಬ್ಬರ ಈ ವರ್ಷ ಹಾಕಿಲ್ಲ ಸರ್. ನಮ್ದು ಎರಡೂವರೆ ಲಕ್ಷ ಖರ್ಚು ಮಾಡಿದ್ವಿ ಸರ್ ನಾವು ಪಪ್ಪಾಯಿಗೆ. ಅಂದರೆ ಹದಿನೈದು ದಿವ್ಸಕ್ಕೊಂದ್ಸತಿ ಡ್ರಂಚಿಂಗ್ ಮಾಡ್ತಿದ್ವಿ, ಡ್ರಂಚಿಂಗು, ಸ್ಪ್ರೇ, ಆಮೇಲೆ ಇದೇ ಥರ ಎಲ್ಲ ಆಲ್ಮೋಸ್ಟ್ ಅದಕ್ಕೆ ಯಾವ ರೋಗ ಬರ್ದಂಗೆ ಪ್ರಿಕಾಕ್ಷನ್ ಮುನ್ ಮುಂಚಿತವಾಗಿ ನಾವು ಅದನ್ನು ಪ್ರಾಂಪ್ಟಾಗಿ ಕೆಲಸ ಮಾಡಿ ಇದನ್ನು ಮಾಡಿದ್ವಿ ಸರ್.
ಸ್ಪ್ರೇ ಕೊಡಬೇಕಾಯ್ತು, ಡ್ರೆಂಚಿಂಗ್ ಇತ್ತು, ತಗೊಂತ ಇದ್ವಿ ಸರ್. ನಮ್ಮದು ಓವರ್ ಆಲ್ ಅನ್ನೋಷ್ಟೊತ್ತಿಗೆ ಹತ್ತು ಲಕ್ಷ ಚಿಲ್ಲರೆ ಆಗಿತ್ತು ಸರ್ ಪಪ್ಪಾಯಿ.
ಒಂದು ಒಂದು ಹತ್ತು ಹತ್ತುವರೆ ಲಕ್ಷಕ್ಕೆ ಆಗಿತ್ತು ಸರ್
ಎರಡು ಎರಡೂವರೆ ಲಕ್ಷ ಖರ್ಚು ಮಾಡಿದ್ದೆವು, ಒಂದು ಹತ್ತು ಲಕ್ಷ ರೂಪಾಯಿ ಈಲ್ಡ್ ಬಂದಿತ್ತು ಸರ್.
ಈಲ್ಡ್ ಬಂದಿತ್ತು ಸರ್.
ಒಂದು ಸರಿ ಡೆಲ್ಲಿ ಕಟಿಂಗ್ ಕೊಟ್ಟಾಗ ಮೂವತ್ತು ಟನ್ನಿಂಗ್ ಗಾಡಿ ಒಂದೇ ತೋಟದಲ್ಲಿ ಟೆರಸ್ ಲಾರಿ ತುಂಬಿತ್ತು ಸರ್ ಅದು.
ಟಾರಸ್ ಲಾರಿ ತುಂಬಿತ್ತು ಸರ್ ನಮ್ಮದು.
ವಿಡಿಯೋ ಬೇಕಾದ್ರೆ ನಿಮಗೆ ಸೆಂಡ್ ಮಾಡ್ತೀವಿ ಸರ್, ಅದನ್ನು ನೋಡ್ಕೊಳ್ರಿ. ಆ ಥರ ಚೆನ್ನಾಗಿ ಬಂದಿತ್ತು. ಒಂದು ಪರ್ ಒಂದು ಕೆ ಗಿಡಕ್ಕೆ ಏನಿಲ್ಲ ಅಂದರು ಸೆವೆಂಟಿದ್ದ ಎಪ್ ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಆರಾಮ್ ಬಂದಿತ್ತು ಸರ್ ಈಲ್ಡು, ಚೆನ್ನಾಗಿ ಬಂದಿತ್ತು.
ಎಂಬತ್ತು ಕೆ ಜಿ ಎಂಬತ್ತು ಕೆ ಜಿ ಅವರೇಜ್ ಬಂದಿದೆ ಸರ್ ನಮ್ಮದು. ಒಂದೊಂದು ಗಿಡದಲ್ಲಿ ನೂರ ಇಪ್ಪತ್ತು ಕೆ ಜಿ ತನಕನೂ ಈಲ್ಡಿತ್ತು ಸರ್
ರೈತರಿಗೆ ಹೇಳೋದೇನೆಂದರೆ, ಪಪ್ಪಾಯಿ ಸಸಿನ ಮಳೆಗಾಲದಲ್ಲಿ ಬಿಟ್ಟು, ಸ್ವಲ್ಪ ಮಳೆ ಜಾಸ್ತಿ ಇದ್ದಾಗ ಬಿಟ್ಟು, ಒಂದು ಸ್ವಲ್ಪ ವಾತಾವರಣ ಬಿಸಿಲು ಬೀಳೋ ಟೈಮಲ್ಲಿ ಹಾಕೊಂಡ್ರೆ ಪಪ್ಪಾಯಲ್ಲಿ ದುಡಿಬೋದು ಸರ್ ಚೆನ್ನಾಗಿದೆ.
ಬಿಸಿಲು ಬೀಳೋ ಟೈಮಲ್ಲಿ. ಆಮೇಲೆ ಒಂದು ಹದಿನೈದು ದಿವಸ ಅದು ಭಾಳ ಮಾಡ್ಬೇಕು ಸರ್ ಅದು.
ಹ್ಞೂ
ಅದು ಯಾಕಂದ್ರೆ ಟೊಮಟೊ ಸಸಿ ಇದ್ದಂಗೆ ಇರುತ್ತೆ ಸರ್ ಪಪ್ಪಾಯಿ ಸಸಿನ ಮಾತ್ರ. ಅದು ಒಂದು ಹದಿನೈದು ದಿವಸಕ್ಕೆ ಗ್ರೋತ್ ಆಗುತ್ತೆ. ಬಟ್ ಬೇರ್ ಬಿಟ್ಕೊಳೋ ತನಕ ಭಾಳ ಕೇರ್ ಆಗಿ ನೋಡ್ಕೋಬೇಕು.
ಭಾಳ ಕಾಳಜಿ ವಹಿಸ್ಬೇಕು. ಆಮೇಲೆ ತೋಟದಲ್ಲಿ ಹುಲ್ಲು ಮಾಡ್ಕೊಳೋದು ಪಪ್ಪಾಯ ಹಾಕ್ದಾಗ ಹುಲ್ಲು ಆಗ್ಬಾರ್ದು ಸರ್.
ಹುಲ್ಲು ಆಗ್ಬಾರ್ದು ಸರ್, ಒಂದು ಸ್ವಲ್ಪ ಡಿಸೀಸ್ ಜಾಸ್ತಿ ಆಗ್ತತೆ, ಅದನ್ನೊಂದು ಕನ್ಸರ್ನ್ ಆಗಿ ಮಾಡ್ಕೋಬೇಕು.
ಹುಲ್ಲು ಆತು ಅಂದರೆ ಸ್ವಲ್ಪ ಡಿಸೀಸಸ್ ಜಾಸ್ತಿ ಅನಿಸುತ್ತೆ.
ಆಮೇಲೆ ನಾವು ಪಪ್ಪಾಯಿದ ಬಗ್ಗೆ ಎಲ್ಲ ನಮ್ಮ ಹೆಚ್ಚು ಕಡಿಮೆ ರೋಡ್ ಸೈಡಲ್ಲೇ ಇರೋದ್ರಿಂದ ಭಾಳ ಜನ ನಮ್ಮ ಹತ್ರ ಗೈಡ್ಲೈನ್ಸ್ ಬಂದು ತಗೊಂಡೋಗಿದ್ದಾರೆ ಸರ್ ಪಪ್ಪಾಯಿ ಸಸಿ ಬಗ್ಗೆ. ಆಮೇಲೆ ನಾವು ಅದನ್ನೇ ನಾವೇನು ಮಾಡಿದೀವಿ ಅದನ್ನೆಲ್ಲ ಹೇಳಿದೀವಿ ಸರ್. ಎಲ್ಲರೂ ರೈತರು ಬೆಳಿಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಸರ್ ರೈತರು, ನಮ್ದು ನೋಡ್ಕೊಂಡು ಹೋಗಿ ತೋಟನ ನಾವು ಇದೇ ಥರ ಮಾಡ್ಬೇಕು. ಹಂಗೆ ಇಲ್ಲಿ ಆಲೂರಟ್ಟಿ ಹತ್ರ Basavaraj Naik M L A ಇದಾರಲ್ಲ ಸರ್, ಅವರು ಸಮೇತ ವಿಸಿಟ್ ಕೊಟ್ಟು ಏ ಚೆನ್ನಾಗಿ ಮಾಡಿದ್ದೀರಪ್ಪ ಅಂತಂದು ಹಣ್ಣೆಲ್ಲ ತಿಂದು, ಅಂದ್ರೆ ಭೂಮಿನ ಹಂಗೆ ಇದೆ ಸರ್ ನಮ್ಮದು. ಒಳ್ಳೆ ಕಸು ಮಾಡಿದ್ದೀವಿ, ಯಾವಾಗಲೂ ನಾವು ಏನು ಕಸ ತೆಗೆದು ಹಾಕಲ್ಲ, ಸುಡಲ್ಲ, ಬೇ ಹೊಲ್ದಾಳ ಕಸು ಹೊಲಕ್ಕೆ ಮಾಡ್ತಿರ್ತೀವಿ. ಆಮೇಲೆ ಈ ವರ್ಷನೇ ಒಂದು ಸ್ವಲ್ಪ ಸರ್ ಜಾಸ್ತಿ ಹೊಲ ಕಲ್ಟಿವೇಶನ್ ಮಾಡಿಲ್ಲ. ಈಗ ಒಂದು ಸ್ವಲ್ಪ ಈ ಬೇರೆಲ್ಲ ಕಟ್ಟಾಗಿ ಇದಾಗ್ತಾವಂತ ಅಂತ ಒಬ್ರು ಗೈಡ್ಲೈನ್ಸ್ ಕೊಟ್ಟಿರೋದ್ರಿಂದ ಜಾಸ್ತಿ ಮಾಡಿಲ್ಲ ಸರ್.
ಕಾಯಿ ಒಂದು ಸ್ವಲ್ಪ ಈಲ್ಡ್ ಜಾಸ್ತಿ ಆಗುತ್ತೆ ಅಂತ ಅದಕ್ಕೆ
ಹಂಗೆ ಲೈಟಾಗಿ ಒಂದು ರೋಟಾವೇಟ್ರ್ ಸ್ಲ್ಯಾಶರು ರೋಟಾವೇಟ್ರ್ನಾಗೆ ಯೂಸ್ ಮಾಡ್ತಿರ್ತೀವಿ.
ಸ್ಲ್ಯಾಶರು ರೋಟಾವೇಟ್ರು ಹೊಡಿಸಿದ್ವಿ,
ಒಂದು ಸ್ವಲ್ಪ ಈ ಟೈಮ್ನಾಗ ಬೇರೆ ಹರಿಬಾರ್ದು ಅಂತ ಅನ್ನೋದಕ್ಕೆ ಒಂದು ಸ್ವಲ್ಪ ಇದನ್ನು ಮಾಡಿದ್ದೀವಿ ಸರ್. ಒಟ್ಟು ಚೆನ್ನಾಗಿ ಬಂದಿದೆ ಸರ್ ಈಲ್ಡು, ಭಾಳ ಖುಷಿ ಇದೆ. ತೋಟಕ್ಕೆ ಬಂದರೆ ಖುಷಿ ಆಗ್ತತೆ.
ಖುಷಿ ಆಗುತ್ತೆ ಸರ್. ಪಪ್ಪಾಯೋ ಇಲ್ಲ ಬಾಳೆನೋ ಅಥವಾ ನುಗ್ಗೆ ಆ ಥರ ಒಂಥರ ಜಾಸ್ತಿ ಈಲ್ಡ್ ಬರೋಂಥ ಪ್ರೊಸೀಜರ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನುಗ್ಗಿ ಒಂದು ಮೂರು ವರ್ಷದ ತನಕ ಮಾಡ್ರಿ.
ಮೂರು ವರ್ಷ ತನಕ ಬರುತ್ತೆ.
ಆಮೇಲೆ ಕುಂಬಳ ಹಾಕ್ಬೋದು.
ಅಷ್ಟೊತ್ತಿಗೆ ಗಿಡಕ್ಕೂ ನೆರಳಾಗುತ್ತೆ. ಕುಂಬಳ ಸ್ವಲ್ಪ ಗಿಡ ದೊಡ್ಡದಾಗೋವರೆಗೂ ಕುಂಬಳ ಹಾಕ್ಬೇಡ್ರಿ. ಗಿಡ ಸ್ವಲ್ಪ ಒಂದು ಮನುಷ್ಯನ ಮಟ್ಟ ಕುಂ ಗಿಡ ಬಂದಿದ್ವು ಅಂದ್ರೆ ಕುಂಬಳ ಹಾಕೋಕ್ಕೆ ಏನು ತೊಂದರೆ ಇಲ್ಲ. ಆ ಥರ ಮಿಶ್ರ ಬೆಳೆ ಬೆಳ್ಕಂದ್ರೆ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಒಂದು ಸೀಸನಲ್ಲಿ ಒಂದು ಟೈಮಲ್ಲಿ ಒಂದು ಮಂತಲ್ಲಿ ರೇಟ್ ಇರಲ್ಲ, ಬಟ್ ಇನ್ನೊಂದು ಮಂತಿಗೆ ರೇಟ್ ಸಿಕ್ಕೇ ಸಿಗುತ್ತೆ.
ಮಾವಿನ ಸೀಸನಲ್ಲಿ ರೇಟ್ ಡೌನ್ ಆಗುತ್ತೆ ಸರ್,
ಮಾವಿನ ಸೀಸನ್ ರೇಟ್ ಡೌನ್ ಆಗುತ್ತೆ, ಬಟ್ ಮಾವಿನ ಸೀಸನ್ ಬಿಟ್ಟು ಇನ್ನೆಲ್ಲ ಟೈಮಲ್ಲೂ ಮಿನಿಮಮ್ ಒಂದು ಎಂಟರಿಂದ ಹತ್ತು ರೂಪಾಯಿ ಅಂತ ಅವರೇ ಸಿಕ್ಕೇ ಸಿಗುತ್ತೆ.
ಹತ್ತು ರೂಪಾಯಿ ಮೇಲೆ ಅವರೇಜ್ ಇರುತ್ತೆ. ಈಲ್ಡ್ ಚೆನ್ನಾಗಿ ಬಂದರೆ
ಈಲ್ಡ್ ಚೆನ್ನಾಗಿ ಬಂತು ಅಂದರೆ, ಗಿಡ ಚೆನ್ನಾಗಿ ಬೆಳೆಸಿದ್ವಿ ಅಂದರೆ ಪಪ್ಪಾಯಲ್ಲಿ ದುಡ್ಡು ಆಗುತ್ತೆ, ಏನು ತೊಂದರೆ ಇಲ್ಲ. ಪಪ್ಪಾಯಿ ಮಾಡೋಕ್ಕೆ ಏನು ತೊಂದರೆ ಇಲ್ಲ.
ಸರ್, ಕೃಷಿಯಲ್ಲಿ ನಾವು ರೇಟ್ ಅವಲಂಬನೆ ಮಾಡೋದಕ್ಕಿಂತ ನಾವು ಎಷ್ಟು ಹೀಲ್ಡ್ ಬೆಳಿತೀವಿ ಅನ್ನೋದು ಇಂಪಾರ್ಟೆಂಟ್ ಭಾಳ ಆಗುತ್ತೆ ಸರ್.
ಗಿಡ ಇಳುವರಿ ಜಾಸ್ತಿ ಭಾಳ ಆಗುತ್ತೆ.
ನಾವೀಗ ಯಾವ ಥರ ಅಂತಂದರೆ, ಈಗ ಐದು ಕೆ ಜಿ ಬೆಳೆ ಹತ್ರಕ್ಕೆ ಹತ್ತು ಕೆ ಜಿ ಬೆಳೆದ್ರೆ ಐದು ರೂಪಾಯಿ, ಈಗ ಐದು ರೂಪಾಯಿ ರೇಟ್ ಸಿಗೋ ಹತ್ರಕ್ಕೆ ಅಲ್ಲಿಗೆ ಡಬಲ್ ಆಗಿಬಿಡುತ್ತೆ ಸರ್ ರೇಟು. ನಾವು ಎಷ್ಟು ಈಲ್ಡ್ ಬೆಳಿತೇವೆ ಅದನ್ನೇ ಇಂಪಾರ್ಟೆಂಟ್ ಕೊಡಬೇಕು ಹೊರತು ನಾವು ರೇಟೇ ಲೆಕ್ಕ ನೋಡೋಕೆ ಹೋಗ್ಬಾರ್ದು ಸರ್. ಅವಾಗ ಏನಾಗುತ್ತೆ, ಫೇಲ್ ಆಗ್ತೀವಿ ನಾವು ಒಂದು ಸ್ವಲ್ಪ.
ಒಂಬತ್ತು ತಿಂಗಳಿಂದ ಸ್ಟಾರ್ಟ್ ಆಗಿ ಒಂದೂವರೆ ವರ್ಷದವರೆಗೂ ನಮಗೆ ಈಲ್ಡ್ ಬರ್ತಾನೆ ಇರುತ್ತೆ.
ವರ್ಷದ ತನಕನೂ ಮೇಂಟೈನ್ ಮಾಡ್ಬೋದು ಸರ್ ಸಸಿನ.
ಸಸಿ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ತೈವಾನ್ ರೆಡ್ ಲೇಡಿ ಮಾತ್ರ ಸೂಪರಾಗಿ ಬರುತ್ತೆ ಸರ್. ಅದನ್ನ ಮೇಂಟೈನ್ ಮಾಡಿದರೆ ಒಂದೂವರೆ ವರ್ಷದವರೆಗೂ ನಾವು ಈಲ್ಡ್ ತೆಗಿಬೋದು. ಅದರಲ್ಲಿ
ಮೂರು ತಿಂಗಳ ತನಕ ಗಿಡ ಡೆವಲಪ್ ಏನಂತ ಜೋರ ಕಾಣಲಿಲ್ಲ, ಬಟ್ ಇತ್ತು.
ಡೆವಲಪ್ ಏನು ಅಂತ ಇದ್ದಿಲ್ಲ ಸರ್. ಹ್ಞೂ
ಅದಕ್ಕೆಲ್ಲ ನಾವೇನು ಪ್ರೊಸೀಜರ್ ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂತ ಇದ್ವಿ ಸರ್.
ಬಟ್ ನಾಲ್ಕನೇ ತಿಂಗಳಿದ್ದ ಏಳನೇ ತಿಂಗಳವರೆಗೂ ಭಾಳ ಚೆನ್ನಾಗಿ ಗ್ರೋತ್ ಆಯ್ತು ಸರ್, ಭಾಳ ಗ್ರೋತ್ ಆಗಿ ಬಂತು.
ನಾಲ್ಕನೇ ತಿಂಗಳಿಂದ ಏಳನೇ ತಿಂಗಳ ತನಕ ಭಾಳ ಗ್ರೌತ್ ಆಗಿ ಬಂತು ಸರ್, ಭಾಳ ಚೆನ್ನಾಗಿ ಬಂತು, ನಮಗೂ ಖುಷಿ ಆಯಿತು ಮಾಡೋಕ್ಕೆ.
ಅಡಿಕೆ ಗಿಡನೂ ಕಾಣಿಸ್ತಿದ್ದಿಲ್ಲ ಅಷ್ಟ್ರ ಮಟ್ಟಿಗೆ, ಅಷ್ಟು ಚೆನ್ನಾಗಿ ಬಂತು ಸರ್ ಅದು.
ಅಡಿಕೆ ಗಿಡನೂ ಕಾಣಿಸ್ಲಿಲ್ಲ, ಅಷ್ಟು ಚೆನ್ನಾಗಿ ಬಂದ್ವು. ಆಮೇಲೆ ಎಂಟನೇ ತಿಂಗಳಿಗೆ ಹೂ ಸ್ಟಾರ್ಟ್ ಆಯ್ತು ಸರ್ ನಮ್ಮದು. ಅಂದರೆ ಏಳನೇ ತಿಂಗಳಿಗೆ ಒಂದೊಂದು ಗಿಡ ಒಂದೊಂದು ಗಿಡ ಒಂದೊಂದು ಥರ ಸ್ಟಾರ್ಟ್ ಆಗಿ ಚೆನ್ನಾಗಿ ಬಂತು.
ಏಳು ಏಳುವರೆ ತಿಂಗಳಿದ್ದ ಹೂ ಸ್ಟಾರ್ಟ್ ಆಗಿದ್ದು.
ಒಂಬತ್ತನೇ ತಿಂಗಳಿಗೆ ನಾವು ಹೂವೆಲ್ಲ ಕಾಯಿ ಸೈಜ್ ಆಗ್ತಿತ್ತು. ಹತ್ತನೇ ತಿಂಗಳ ನಾವು ಕಟಿಂಗ್ ಮಾಡಿದ್ವಿ ಸರ್.
ಹ್ಞೂ ಹತ್ತನೇ ತಿಂಗಳಿಗೆ ಒಂದ್ಸರಿ
ಹತ್ತನೇ ತಿಂಗಳಿಗೆ ಒಂದು ಸ್ವಲ್ಪ ಸ್ಟಾರ್ಟ್ ಆಗಿತ್ತು ನಮ್ದು ಹಣ್ಣೆಲ್ಲ, ಆಲ್ರೆಡಿ ರೆಡ್ ಪಟ್ಟಿ ಬರ್ತಾ ಇತ್ತು. ಹದಿನೈದು ದಿವ್ಸಕ್ಕೊಂದು ಸ್ಪ್ರೇ ಕೊಡ್ತಿದ್ವಿ, ಹದಿನೈದು ದಿವ್ಸಕ್ಕೊಂದು ಡ್ರಂಚಿಂಗ್ ಕೊಡ್ತಿದ್ವಿ, ಅಂದರೆ ಬೇರಿಗೆಲ್ಲ ಇದಕ್ಕೆ. ಆಮೇಲೆ ಮೂರು ತಿಂಗಳಿಗೆ ಒಂದ್ಸತಿ ಮಾತ್ರ ಅದಕ್ಕೆ ಮಾತ್ರ ಪಪ್ಪಾಯಿ ಗಿಡಕ್ಕೆ ಮಾತ್ರ ಸರ್ಕಾರಿ ಗೊಬ್ಬರ ಕೊಟ್ಟಿದ್ವಿ ಸರ್.
ಸರ್ಕಾರಿ ಗೊಬ್ಬರ ಕೊಟ್ಟಿದ್ವಿ ಸರ್ ಆ ಟೈಮಲ್ಲಿ.
ಅಂದರೆ ಮಿಕ್ಸ್ ಇದು D A ಪಿ, ಆಮೇಲೆ ಪೊಟ್ಯಾಶು, ಆಮೇಲೆ ಈ ಎಲ್ಲ ಥರದ ಮಿಕ್ಸ್ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನೇ ಜಾಸ್ತಿ ಪ್ರೊವೈಡ್ ಮಾಡ್ತಿದ್ರು ಸರ್.
D A P content ಇರೋದು, ಆಮೇಲೆ ಎನ್ ಪಿ ಕೆ ಎಲ್ಲ ಕಂಟೆಂಟ್, ಪೊಟ್ಯಾಶು, ಬಯೋವಿಸು ಅವೆಲ್ಲ ಹಾಕಿದ್ವಿ ಸರ್.
ಆಮೇಲೆ ಅದಕ್ಕೆ ವೈರಸ್ ಅಟ್ಯಾಕ್ ಆಗಿತ್ತು ಸರ್ ಒನ್ ಟೈಮು. ಒಂದು ಏಳನೇ ತಿಂಗಳಲ್ಲಿ ಒಂದು ಸ್ವಲ್ಪ ವೈರಸ್ ಆಗಿತ್ತು.
ಏಳನೇ ತಿಂಗಳಲ್ಲಿ ಭಾಳ ವೈರಸ್ ಆಗಿತ್ತು ಸರ್.
ಆ ಹೂ ಒಳ್ಳೆ ಹೂ ಇಡೋ ಟೈಮ್ನಾಗ ಅದು ಹೊರಗಡೆಯಿಂದ ಔಷಧಿ ತರಿಸಿದ್ರು ಸರ್ ನಮಗೆ.
ಹ್ಞೂ
ಹೊರಗಡೆಯಿಂದ ತರಿಸಿ ಜಗಳೂರು ಜಗಳೂರಲ್ಲ ಜಗಳೂರಲ್ಲಿ ಒಂದು ಸತಿ ತರಿಸಿದ್ವಿ, ಆಂಧ್ರದದ್ದನ್ನು ಒಂದು ಸತಿ ಔಷಧಿ ತರಿಸಿದ್ವಿ ಸರ್ ಅದಕ್ಕೆ ಸ್ಪ್ರೇ ಮಾಡೋಕ್ಕೆ ಅಂತ.
ಜಗಳೂರು ಸೈಡಿಂದ ತರಿಸ್ಕೊಟ್ಟಿದ್ರು ಸರ್. ಜಗಳೂರಲ್ಲೇ ಜಗಳ ಹ್ಞೂ
ಅದು ನೋಡಿದ್ಮೇಲೆ ಭಾಳ ಕಂಟ್ರೋಲ್ ಆಯ್ತು. ಓವಿಸ್ ಅಂತ ಒಂದು ಅದು ಪ್ರಾಡಕ್ಟ್ ಈಗಲೂ ನೆನೆಸ್ಕೊಂಡ್ರೆ ಭಾಳ ಖುಷಿ ಆಗುತ್ತೆ ಸರ್.
ಬಯೋ ಓವಿಸ್ ಹ್ಞೂ ಆಕ್ಷನ್ ಹಂಡ್ರೆಡು ಓವಿಸು ಭಾಳ ಚೆನ್ನಾಗಿ ರಿಯಾಕ್ಟ್ ಮಾಡಿದ್ವಿ ಸರ್ ಆ ಸಸಿಗೆ.
ಅದು ಅದು ಹೊಡೆದ್ಮೇಲೆ ಭಾಳ ಚೆನ್ನಾಗಿ ಬಂದಿತ್ತು. ಆಮೇಲೆ ನಾವು ಒಂದು ಒಂದೂವರೆ ವರ್ಷದ ತನಕ ಕಟಿಂಗ್ ಮಾಡಿದ್ವಿ ಸರ್. ಹದಿನೈದು ದಿನಕ್ಕೊಂದು ಕಟಿಂಗ್ ಮಾಡ್ತಾಯಿದ್ವಿ. ಫಸ್ಟ್ ಎರಡು ಕಟಿಂಗು ಲೋಕಲಲ್ಲೇ ಕೊಟ್ಟಿದ್ವಿ ಸರ್. ಇಲ್ಲೇ ದಾವಣಗೆರೆ ಮಾರ್ಕೆಟ್ ನಮಗೆ ಒಬ್ಬರು ಇಲ್ಲೇ ವ್ಯಾಪಾರ ಮಾಡೋರಿಗೆ ಕೊಟ್ಟಿದ್ವಿ ಸರ್.
ಪರಿಚಯ ಆಗಿದ್ರು.
ಅದು ಒಂದು ಎರಡು ಟನ್ನು ಹಿಂಗೆ ಬರ್ತಿತ್ತು ಸರ್, ಸಣ್ಣ ಗಾಡೀಲಿ ಒಯ್ತಿದ್ರು. ನೆಕ್ಸ್ಟು ಒಂದು ಸ್ವಲ್ಪ ರಂಜಾನ್ ಟೈಮಲ್ಲಿ ಒಳ್ಳೆ ರೇಟ್ ಸಿಕ್ತು ಸರ್.
ಡೆಲ್ಲಿ ಕಟಿಂಗ್ ಕೊಟ್ಟಾಗ ಹದಿನೆಂಟು ಹದಿನೆಂಟು ಕಾಲಂಗೆ ಕೊಟ್ಟಿದ್ವಿ ಸರ್ ಒಂದು ಟೈಮ್
ಹದಿನೇಳು ರೂಪಾಯಿ, ಹದಿನೇಳುವರೆ, ಹದಿನೆಂಟು ಈ ಥರ ಸರ್. ಒಂದು ಮೂವತ್ತು ಟನ್ ತನಕ ಕಟ್ ಮಾಡಿವಿ ಸರ್ ಒಂದೇ ಟೈಮಿಗೆ. ಡೆಲ್ಲಿ ಕಟಿಂಗ್ ಅಂದರೆ ಹಸ್ರು ಕಾಯಿ ಇದ್ದು ಸೈಜ್ ಕಾಯಿ ಇರೋಂಥದ್ದನ್ನೇ ಕಟ್ ಮಾಡ್ತಾರೆ ಸರ್ ಅವಾಗ. ಆ ಥರ ಡೆಲ್ಲಿ ಕಟಿಂಗಿಗೆ ಒಂದು ಎರಡು ಲಾರಿ ತುಂಬಿಸಿದ್ವಿ ಸರ್. ಅದು ವಿಡಿಯೋ ಇದೆ, ಕೊಡ್ತೀನಿ ಸರ್ ನಿಮಗೆ. ಅದಾದಮೇಲೆ ಮತ್ತೆ ಲೋಕಲಲ್ಲಿ ಹತ್ತು ಟನ್ ಗಾಡಿ ಇಲ್ಲೇ ಕೋಲ್ಕತ್ತಾಕ್ಕೆ, ಆಮೇಲೆ ಬೆಂಗಳೂರಿಗೆ ಈ ಥರ ಎಲ್ಲ ಮಾಡಿದ್ದೀವಿ ಸರ್.
ಸರ್. ಕೊನೆಯಲ್ಲಿ ಪಪ್ಪಾಯಿ ಸಸಿ ಕಟ್ಟೆಲ್ಲ ಮಾಡ್ಸಾದ್ಮೇಲೆ ಸಣ್ಣ ಕಾಯಿ ಬರ್ತವೆ, ಇನ್ನೇನು ಇವ್ರು ಯಾರು ವ್ಯಾಪಾರಕ್ಕೆ ತಾನಲ್ಲ ಅಂದರು.
ಯಾರು ವ್ಯಾಪಾರ ಮಾಡಲ್ಲ ಅಂತ
ಆ ವೈಟ್ ಅದರಲ್ಲಿ ಏನು ಇದು ಬರ್ತವೆ ಸರ್,
ಅಂದರೆ ರೋಗ ಜಾಸ್ತಿ ಆಗಿತ್ತು ಸರ್. ಒಂದು ಅಂದರೆ ಅವರೇಜ್ ಹಾಕಿ ಗಿಡ ಹಾಕಿ ಒಂದು ಎರಡು ವರ್ಷ ಆಗಿತ್ತು ಸರ್. ಅಂದರೆ ಅಲ್ಲ ಹ್ಞೂ
ಅವೇನು ಸಣ್ಣ ಕಾಯಿ ಬರ್ತವೆ ಸರ್, ಅದರಲ್ಲಿ ಹಾಲು ತಕೊಂತಾರೆ ಸರ್. ಅದು ಸಮೇತ ನಮ್ಮ ಸರ್ ಹೇಳಿ ಅದು ಇಷ್ಟು ರೇಟಿಗೆ ಅಂತ ಮಾತಾಡಿಸಿ ಲಾಸ್ಟ್ವರೆಗೂ ಕಾಯಿ ಇಷ್ಟಿಷ್ಟು ಸಣ್ಣ ಕಾಯಿ ಸಮೇತನೂ ಕೊಟ್ಟಿದ್ರು ಸರ್.
ಅದು ಸಮೇತ ನಾವು ಕೊಟ್ಟಿದ್ವಿ ಸರ್. ಅಂದರೆ ಹೆಂಗೆ ಗೊತ್ತಾ ಸರ್, ಕಾಯಿ ಕೊಯ್ತಾರೆ ಸರ್ ಒಂದು ಸ್ವಲ್ಪ ಕಾಯಿ ಕೊಯ್ದು ಅದ್ರಾಗ ಹಾಲು ಬರುತ್ತೆ ಸರ್.
ಆ ಹಾಲನ್ನ ತಗೊಂತಾರೆ ಸರ್.
ಅದು ಕೆಮಿಕಲ್ಗೇನೋ ಹೋಗುತ್ತಂತೆ, ಬಟ್ ಅದನ್ನೆಲ್ಲ ಸ್ಟೋರೇಜ್ ಮಾಡೋರು.
ಕೊನೆಗೆ ನಾವು ಅಲ್ಲ ತೋಟ ಇನ್ನೇನು ಸಾಕು ನಮಗೆ ಅನ್ಸ್ದಾಗ ಆ ಅದಕ್ಕೂ ಕೊಟ್ಟಿದ್ವಿ ಸರ್.
ಆ ಥರನೂ ಮಾಡಿದ್ವಿ ಸರ್.
ಅದರಿಂದನೂ ಹತ್ತತ್ರ ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ದುಡ್ಡಾಗಿತ್ತು ಸರ್.
ಅದು ಕೊನೆಗೆ ಅರವತ್ತು ಸಾವಿರ ರೂಪಾಯಿ ಅದು ಹಾಲ್ನಾಗೂ ತಗೊಂಡೋಗಿದ್ರು ಸರ್, ಪಪ್ಪಾಯ ಹಾಲು ಎಲ್ಲ ಗಿಡಗಳೆಲ್ಲ ಕಡ್ದು ಇದರಲ್ಲೇ ಹಾಕಿ ಹೊಲ ಎಲ್ಲ ಮಲ್ಚಿಂಗ್ ಮಾಡ್ಕೊಂಡು ಅದನ್ನೇ ಕಸುವಾಗಿ ಮತ್ತೆ ಹಸಿರೆಲೆ ಗೊಬ್ಬರ ಥರ ಮಾಡಿದ್ವಿ ಸರ್.
ಅದು ಹಾಲ್ನಾಗ ತಗೊಂಡೋಗಿದ್ರು. ಅದು ಮುಗ್ಸೋಷ್ಟೊತ್ತಿಗೆ ತೋಟ ಎಲ್ಲ ಫಲಕ್ ಬಂದೈತೆ ಸರ್ ನಮ್ಮದು. ಅದು ಒಂದು ಖುಷಿ ಸರ್.
ಆ ನಮ್ಮದು ಎರಡೂವರೆ ವರ್ಷಕ್ಕೆ ಹುಸಿ ಹೊಡೆದಿತ್ತು ಸರ್. ಪಪ್ಪಾಯಿನ ಕಟ್ ಮಾಡ್ತಾ ಇದ್ವಿ, ಅವಾಗಲೇ ಹುಸಿ ಹೊಡೆದಿತ್ತು ಅಡಿಕೆ ಗಿಡ ಅಂತಾರೆ.
ನನ್ನ ಅನ್ಸಿಕೆ ಸರ್ ಅರೆಮಲೆನಾಡದ ಸಸಿ ತರೋದು ಬೆಸ್ಟ್ ಅನ್ಸುತ್ತೆ ಸರ್ ನಮ್ಮ ಕಡೆ ರೈತರಿಗೆ.
ಹ್ಞೂ ಸರ್.
Channagiri side, Shivamogga side, Channagiri side ಐತಲ್ಲ, ಅಲ್ಲೇ ಸಸಿನೇ ಚೆನ್ನಾಗಿ ಉತ್ತಮ ಅನ್ಸುತ್ತೆ ಸರ್.
Shivamogga, Channagiri, Shivamogga ಚೆನ್ನಾಗಿ ಅನಿಸ್ತತೆ. ನಾವೀಗ ಸಸಿ ಇದೇನು ಅಡಿಕೆ ಸಸಿ ತಂದಿದ್ದೀವಿ, ಗೋಟ್ ತಗೊಂಬಂದಿದ್ವಿ ಸರ್ ಸಸಿ ಮಾಡ್ಬೇಕು ಅಂತಂದು. ಅವ್ರದ್ದು ಒಂದು ವರ್ಷಕ್ಕೆ ಒಂದು ಎಕರೆಯಿಂದ ಆರ್ನೂರು ಗಿಡದಿಂದ ನೂರ ಹತ್ತು ಕ್ವಿಂಟಲ್ ಹಸಿ ಅಡಿಕೆ ಸಿಗುತ್ತಂತೆ ಸರ್ ಅವ್ರದ್ದು.
ನೂರ ಹತ್ತು ಕ್ವಿಂಟಲ್ ಹಸಿ ಅಡಿಕೆ ಬೆಳೆಯುತ್ತೆ ಸರ್. ತೋಟ ಭಾಳ ಚೆನ್ನಾಗಿದೆ ಅದು.
ತೋಟ ಭಾಳ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅವ್ರು. ಝೀರೋ ಕಲ್ಟಿವೇಶನ್ ಮಾಡ್ತಿದ್ದಾರೆ ಸರ್. ಬಟ್ ನಾವು ಇನ್ನೂ ಕಲ್ಟಿವೇಶನ್ ಮಾಡ್ತಾ ಇದೀವಿ. ಅವರು ಝೀರೋ ಕಲ್ಟಿವೇಶನ್ ಚೆನ್ನಾಗಿ ಅಂತಾರೆ. ಪಪ್ಪಾಯ ಇದ್ದಾಗ ನಾವು ಕಲ್ಟಿವೇಶನ್ ಮಾಡೋಕ್ಕಾಗಲಿಲ್ಲ, ಸಸಿ ಎಲ್ಲ ಕ್ಲೌಡ್ ಆಗಿರೋದ್ರಿಂದ. ಜೂನ್ ತಿಂಗಳಲ್ಲಿ ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ ಸರ್. ಜೂನ್ಗಿಂತ ಮುಂಚೆನೆ, ಮಳೆ ಮುಂಗಾರು ಹಂಗಾಮು ಸ್ಟಾರ್ಟ್ ಆಗೋದಕ್ಕಿಂತ ನಾವು ಮುಂಚೆನೇ ಸಗಣಿ ಗೊಬ್ಬರ, ತೋಟದ ಗೊಬ್ಬರ ಈ ಥರದ್ದು ಮಾಡ್ತಿದ್ವಿ ಸರ್. ಆಮೇಲೆ ನೆಕ್ಸ್ಟು ಒಂದು ನವಂಬರ್ ತಿಂಗಳಲ್ಲಿ ಸಾವ ಸರ್ಕಾರಿ ಗೊಬ್ಬರ ಒಂದು ಟೈಮ್ ಕೊಟ್ಟಿದ್ವಿ ಸರ್.
ಸರ್ಕಾರಿ ಗೊಬ್ಬರ
ಈ ವರ್ಷ ಕೊಟ್ಟಿಲ್ಲ. ಕಲ್ಟಿವೇಶನ್ ಅಂತಂದರೆ ಬಾಂಡ್ಲು ಹೊಡಿತೀವಿ ಸರ್ ಇದರಲ್ಲಿ ಹುಲ್ಲಾದಾಗೆ. ಮತ್ತು ರೌಂಡ್ ಅಪ್ಪು ಅಥವಾ ಕಳೆನಾಶಕ ಏನು ಜಾಸ್ತಿ ಹೊಡೆದಿಲ್ಲ ಸರ್.
ರೌಂಡ್ ಅಪ್ ಏನು ಜಾಸ್ತಿ ಯೂಸ್ ಮಾಡಿಲ್ಲ,
ಒನ್ ಟೈಮ್ ಹೊಡೆದಿದ್ವಿ, ಒಂದು ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಹೊಡೆದಿದ್ವಿ ಅಷ್ಟೇ. ಒನ್ ಟೈಮ್ ಎರಡು ಟೈಮ್ ಹೊಡೆದಿರ್ಬೋದು. ಅದನ್ನು ಬಿಟ್ಟರೆ ಕಲ್ಟಿವೇಶನ್ ಜಾಸ್ತಿ ಮಾಡ್ತೀವಿ ಸರ್. ಒಂಬತ್ತು ಅಡಿ ದಾಯದಲ್ಲಿ ಬಾಂಡ್ಲಿ ಹೊಡಿತೀವಿ ಸರ್.
ಬಾಣ್ಲಿನೇ ಜಾಸ್ತಿ ಒಂಬತ್ತರ ದಾಯದಲ್ಲಿ ಬಾಂಡ್ಲಿ ಹೊಡಿತೀವಿ,
ನಮ್ಮದೇ ಗಾಡಿ ಇದೆ ಟ್ರ್ಯಾಕ್ಟರು. ಆಮೇಲೆ ಈ ಥರ ಏಳು ಕಾಲರಲ್ಲಿ ನಮ್ಮ ಗಾಡಿ ಅಡ್ಡಾಡೋದ್ ಕಾರಣ ಆಗಲ್ಲ ಸರ್, ನಮ್ದು ಸ್ವಲ್ಪ ಅಗಲ ಬರುತ್ತೆ ವೀಲು. ಹಂಗಾಗಿ ನಾವು ಮೊನ್ನೆ ಒಂದು ಸಣ್ಣ ಗಾಡೀಲಿ ಈ ಥರ ಈ ದಿಂಡು ದಿಂಡು ಜಾಸ್ತಿ ಆಗಿರೋದ್ರಿಂದ ರೋಟೋವೇಟ್ರ್ ಕಲ್ಟಿವೇಶನ್ ಮಾಡಿದ್ವಿ ಸರ್.
ಬಾಂಡ್ಲಿ ಹೊಡಿಸಿದ್ವಿ, ರೋಟಾವೇಟ್ರ್
ವರ್ಷದಲ್ಲಿ ಒಂದು ಮೂರು ಟೈಮ್ ಹೊಡಿತೀವಿ ಸರ್ ಬಾಂಡ್ಲಿ. ಆಮೇಲೆ ಈಗ ಗರ್ಭ ಕಟ್ಟ ಟೈಮ್ನಲ್ಲಿ ಹೊಡಿಯಲ್ಲ ಸರ್ ನಾವು. ಅವಾಗ ಒಂದು ಸ್ವಲ್ಪ ಬೇಕು ಅಂತಂದರೆ ಕಟಿಂಗ್ ಮಾಡ್ಕೊಂತೀವಿ, ಮಲ್ಚರ್ ಸ್ಲ್ಯಾಶರಲ್ಲಿ ಹೊಡಿತೀವಿ, ನೆಲ ಕೀಳ್ಸಲ್ಲ ಸರ್ ಅವಾಗ.
ಸ್ಲ್ಯಾಶರ್ ಇದಾವಲ್ಲ, ಸ್ಲ್ಯಾಶರ್ ಹೊಡಿಸ್ತೀವಿ ಸರ್
ಈಗ ಒಂದು ಸ್ವಲ್ಪ ಅಷ್ಟೇ ಮಳೆ ಚೆನ್ನಾಗಿ ಬಂತು, ನೀರು ಚೆನ್ನಾಗಿ ಹಿಡೀಲಿ ಅನ್ನೋ ಒಂದು ಕಾರಣದಿಂದ ರೋಟೋವೇಟ್ರ್ ಲೈಟಾಗಿ ಹೊಡೆದಿವಿ ಸರ್.
ಬಾಂಡ್ಲಿ.
ಅದು ಬಾರಿ ಅಂದರೆ ಎರಡರಿಂದ ಮೂರು ಇಂಚ್ ಅಷ್ಟೇ ಇದಾಗೋದು, ಬೇರ್ ಕಟ್ ಆಗೋಲ್ಲ ಸರ್. ಬೇರ್ ಕಟ್ ಮಾಡಿದರೆ ಹಳ್ಳು ಉದುರುತ್ತೆ ಅಂತ ಒಂದು ಇದರಿಂದ ನಾವು ಅದನ್ನು ಕಲ್ಟಿವೇಶನ್ ಜಾಸ್ತಿ ಮಾಡಲ್ಲ.
ಅಭಿಪ್ರಾಯ ಸರ್.
ಮತ್ತು ನೆಲ ಆರಿಸಿ ಆರಿಸಿ ನೀರು ಕೊಡ್ತೀವಿ ಸರ್ ನಾವು. ಯಾವುದೇ ಕಾರಣಕ್ಕೂ ಪಾಚಿ ಗಿಟ್ಟ ಥರ ಕೊಡಲ್ಲ ಗಿಡಕ್ಕೆ ನೀರು.
ಸರ್ ಒಂದ್ಗೆ ಒಂದು ಸರಿ ಶಿಫ್ಟ್ ಬರೋಕ್ಕೆ ಅಂದರೆ ಮೂರು ದಿನ ಬೇಕು ಸರ್.
ಒಂದು ಒಂದು ಶಿಫ್ಟ್ ಅಂದರೆ ಮೂರು ದಿನಕ್ಕೆ ಒಂದು ಸತಿ ಈಗ ಕೊಟ್ಟಿರ್ತೀವಿ ಸರ್.
ಒಂದು ಟೈಮ್ ಕೊಡ್ತೀವಿ ನೋಡಿರಿ ಸರ್,
ಫಸ್ಟ್ನೇ ಟೈಮ್ ಸ್ಟಾರ್ಟ್ ಮಾಡಿದ ಮೇಲೆ ಅಂದರೆ ಬಿಸಿಲು ಜಾಸ್ತಿ ಇರುತ್ತೆ ಸರ್ ಅವಾಗ. ಶೀತಕಾಲದಾಗೆ ಕಡಿಮೆನೇ ಕೊಡ್ತೀವಿ ಸರ್, ಯಾಕಂದರೆ ರೋಗ ಜಾಸ್ತಿ ಆಗುತ್ತೆ, ಬಿಳೆ ಏನು ಥರ ಆಗುತ್ತೆ ಸರ್ ಜಾಸ್ತಿ ನೀರು ಜಾಸ್ತಿ ಕೊಟ್ಟಾಗೆ. ಹಂಗಾಗಿ ನಾವು ಅದನ್ನು ನೀರು ಕಡಿಮೆನೇ ಕೊಡೋದು ಮಳೆಗಾಲದಲ್ಲಿ ಸರ್. ಫೆಬ್ರವರಿ ತಿಂಗಳಿಂದ ಚೆನ್ನಾಗಿ ನೀರು ಕೊಡ್ತೀವಿ ಸರ್. ಹೆಂಗೆ ಅಂತಂದರೆ ಅಂದರೆ ನೆಲ ಆರಕ್ಕೂ ಬಿಡ್ತೀವಿ ಸರ್ ನಾವು. ಅಂದರೆ ನೆಲನೂ ಡ್ರೈ ಆಗಬೇಕು, ಆಮೇಲೆ ಹಸಿನೂ ಇರ್ಬೇಕು ಸರ್ ಆದಷ್ಟು. ಹೆಂಗಂತಂದ್ರೆ ಫುಲ್ ಡ್ರೈ ಆಗೋಕ್ಕೂ ಬಿಡಲ್ಲ, ಫುಲ್ ಇದಾಗಕ್ಕೂ ಮೇಲೆ ಮೇಲೆ ನೀರು ಕೊಡಲ್ಲ. ನೀರು ಐತಪ್ಪ ನಂದು ಈಗ ಎರಡು ದಿವ್ಸಕ್ಕೆ ಮುಗೀತು ಅಂದ್ರೆ ಮತ್ತೆ ನಿಲ್ಲಿಸ್ತೀವಿ ಹೊರತು ನೀರೇನು ಜಾಸ್ತಿ ಕೊಡಲ್ಲ ಸರ್.
ಕೊಡೋದು ಸರ್
ಎಷ್ಟು ಬೇಕೋ ಅಷ್ಟೇ, ಅದಕ್ಕೆ ಯಾವಾಗ ಬಯಸ್ತತ ಅವಾಗೇ ಕೊಡೋದು. ಆಮೇಲೆ ವರ್ಷದಾಗ ಎರಡು ಟೈಮ್ ಗೊಬ್ಬರ, ಒಂದು ಸತಿ ಕೊಟ್ಟಿಗೆ ಗೊಬ್ಬರ, ಒನ್ ಟೈಮು ಸರ್ಕಾರಿ ಗೊಬ್ಬರ.
ಸರ್ಕಾರಿ ಗೊಬ್ಬರ.
ಎಲ್ಲ ಕುರಿ ಬಂತು ಅಂದ್ರೆ ಕುರಿನೂ ತರಿಸ್ತಿರ್ತೀವಿ ಸರ್.
ನಡುವೆಯಲ್ಲಿ ಒಂದು ಸರಿ ಕುರಿ ಬಂತು ಅಂದರೆ ಎರಡು ವರ್ಷಕ್ಕೆ ಒಂದು ಸರಿ ಕುರಿ ತರುತ್ತೆ
ಒಟ್ಟು ಸಾವಯವ ಜಾಸ್ತಿನೇ ಮಾಡೋದು ಸರ್ ಅದು.
ಹ್ಞೂ
ಆಮೇಲೆ ಇನ್ನೊಂದು ಸರ್, ಮಳೆಗಾಲದ ಟೈಮಲ್ಲಿ ಹುಲ್ಲು ಚೆನ್ನಾಗಿದ್ದಷ್ಟು ಪಾಡು ಸರ್. ಅಂದರೆ ಕಳೆ ಏನೇ ಇರಲಿ ಇದ್ರೂ ಚೆನ್ನಾಗೆ, ಯಾಕಂತಂದರೆ ಏನೇ ರೋಗ ಇದ್ರೂ ಈ ಸಣ್ಣ ಗಿಡದ ಮೇಲೇ ಅವಲಂಬನೆ ಆಗ್ತೈತೆ. ಸಣ್ಣದು ಕರೆ ಜಿಗಿ, ಕೆಂಪು ಜಿಗಿ ಈ ಥರದ್ದೆಲ್ಲ ಸಣ್ಣ ಸಣ್ಣದು ಮೇಟ್ಸು, ಅದು ನೆಲ ಸ್ವಚ್ಛ ಆಯ್ತು ಅಂದಟ್ಲು ಎಲಿಗೆ ಅಟ್ಯಾಕ್ ಜಾಸ್ತಿ ಆಗುತ್ತೆ ಸರ್.
ಮಿಡತೆ ಆಗಲಿ ಕರಿಜಾಗೆ ಆಗಲಿ ಸ್ವಚ್ಛ ಇದ್ದಷ್ಟು ಜಾಸ್ತಿ ಅಟ್ಯಾಕ್ ಮೇಲಾಗುತ್ತೆ ಸರ್, ಮೇಲೆ ಅಟ್ಯಾಕ್ ಆಗುತ್ತೆ ಸರ್.
ನಮಗೆ ಸರ್ ಹೇಳಿರೋ ಪ್ರಕಾರ ಹೊಲದಲ್ಲಿ ಹುಲ್ಲಿದ್ರೆ ಏನು ತೊಂದರೆ ಆಗಲ್ಲ, ಜಾಸ್ತಿನೂ ಬಿಟ್ಕೊಳಕ್ಕೆ ನಾವೀಗ ಓಡಾಡೋವಷ್ಟು ನಮಗೂ ಓಡಾಡೋಕ್ಕಷ್ಟು ಸಮಸ್ಯೆ ಆಗ್ದಂಗೆ ಇಟ್ಕೋಬಾರ್ದು ಅಷ್ಟೇ.
ಅನುಭವನೇ ಆಗಿದೆ ಅದು
ಒಂದು ಸ್ವಲ್ಪ ಇದ್ದಷ್ಟು ಪಾಡು ಅಂತ ನಮ್ಮ ಅನಿಸಿಕೆ ಸರ್. ತೀರಾ ಕಲ್ಟಿವೇಶನ್ ಅವಶ್ಯಕತೆ ಇರಲ್ಲ. ಯಾಕೆಂದರೆ ಒಂದು ಯಾವುದೇ ಒಂದು ಬೆಳೆ ಆಗಲಿ, ಆ ಬೆ ನಮ್ಮ ಮೇನ್ ಕ್ರಾಪ್ ಏನಿರುತ್ತೋ ಅದಕ್ಕಿಂತ ಎತ್ತರ ಬೇರೆ ಹುಲ್ಲು ಬೆಳಿಬಾರ್ದು ಸರ್ ಅಷ್ಟೇ. ಅದಕ್ಕಿಂತ ಕೆಳಭಾಗದ್ರೆ ಅದು ಏನು ತೊಂದರೆ ಮಾಡಲ್ಲ ಅಂತ ನಮ್ಮ ಹಿರಿಯರ ಒಂದು ಇದು ಸರ್ ನಮಗೆ ಹೇಳಿರೋದ್ರಾಗೆ.
ನಮ್ಮೊಂದು
ಹಂಗಾಗಿ ಸಣ್ಣ ಹುಲ್ಲೆಲ್ಲ ಇದೆಲ್ಲ ಏನಾಗಲ್ಲ, ಇದೇ ಹಸ್ರಲ್ಲೇ ಗೊಬ್ಬರ ಆಗ್ತತಿ, ಮಲ್ಚಿಂಗ್ ಮಾಡ್ಬೇಕಷ್ಟೇ. ಈ ವರ್ಷ ಸೆಣಬು ಹಾಕೋಣ ಅಂತ ಮಾಡಿದ್ದೀನಿ ಸರ್, ಒಂದು ಸ್ವಲ್ಪ ಹಸಿರೆಲೆ ಗೊಬ್ಬರ ಆಗಲಿ ಅಂತಂದು. ಇಲ್ಲ ದ್ವಿದಳ ಧಾನ್ಯದ್ದು ಕೆಲವು ಕಡೆ ನಮ್ಮ ಊರಾಗೆಲ್ಲ ತೋಟಗಳಿಗೆ ಹಾಕ್ತಾರೆ ಅಲಸಂದಿ, ಆಮೇಲೆ ಅವರೆ, ಈ ಥರ ಡನ್ ಡಯಂಚ ಈ ಥರದ್ದೆಲ್ಲ. ನಾನು ಈ ವರ್ಷ ಅಲಸಂದಿನಾರ ಆತು ಡಯಂಚನಾರ ಆತು ಹಾಕಿ ಕಲ್ಟಿವೇಶನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಸರ್. ಈಗ ಇನ್ನೊಂದು ಸ್ವಲ್ಪ ಎಲ್ಲ ಕಟಿಂಗ್ ಆಗಲಿ ಅಂತ, ಯಾಕಂದರೆ ಕಟಿಂಗ್ ಮಾಡೋ ಟೈಮಲ್ಲಿ ಗೊನೆ ಬಿದ್ದಿರೋ ಟೈಮಲ್ಲಿ ಕಾಯಿ ಎಲ್ಲ ಕಾಣಲ್ಲ ಸರ್ ಈಗೇನಾರು ಹಾಕಿದ್ರೆ. ಹಂಗಾಗಿ ಒಂದು ಸ್ವಲ್ಪ ನವಂಬರ್ ಮೇಲೆ ಅಲಸಂದಿ ಹಾಕ್ಬೇಕು, ಇಲ್ಲ ಡಯಂಚ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀವಿ ಸರ್.
ನೆಕ್ಸ್ಟ್ ಮಾಡೋಣ.